ಈರುಳ್ಳಿ ಬೆಲೆ ಕುಸಿತದಿಂದ ಬೇಸತ್ತ ರೈತರು ಕಟಾವು ಹಂತದ ಈರುಳ್ಳಿ ಫಸಲನ್ನ ಟ್ರ್ಯಾಕ್ಟರ್ ಮೂಲಕ ನಾಶಪಡಿಸಲು ಮುಂದಾಗಿದ್ದಾರೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ರೈತರು ಉತ್ತಮ ಬೆಲೆ ನಿರೀಕ್ಷೆಯಲ್ಲಿ ದುಬಾರಿ ಬೆಲೆಯ ಈರುಳ್ಳಿ ಬೀಜ ಬಿತ್ತನೆ ಮಾಡಿ ಬೀಜ, ಗೊಬ್ಬರ, ಔಷಧಿ, ಕಳೆ, ಕೃಷಿ ಸೇರಿದಂತೆ ಲಕ್ಷ ಲಕ್ಷ ಹಣ ಸುರಿದು ಬೆಳೆದ ಈರುಳ್ಳಿ ಬೆಲೆ ಸಿಗದೆ ಚಿಕ್ಕಮಧುರೆ, ಗಂಜಿಗುಂಟೆ, ಮಧುರೆ ಗ್ರಾಮದ ರೈತರು ಈರುಳ್ಳಿ ಬೆಳೆ ನಾಶ ಮಾಡಲು ಮುಂದಾಗಿದ್ದಾರೆ. ಕೂಡಲೇ ಸರ್ಕಾರ ರೈತರ ಬೆಳೆ ನಷ್ಟ ಪರಿಹಾರ ನೀಡುವರೇ ಕಾದು ನೋಡಬೇಕಾಗಿದೆ.
ಬರ್ಬೇಕು ನೋಡ್ಕೊಳ್ಳಿ. ಇದರಿಂದ ಹೋಗಿ, ಇದರಿಂದ ಹೋಗಿ, ಇದರಿಂದ ಹೋಗಿ, ಅದರಿಂದ ಹೋಗಿ, ಅದರಿಂದ ಹಂಗೆ ಹೋಗಿ, ಹಂಗೆ ಹೋಗಿ, ಹಂಗೆ ಮಾಡ್ಬೇಕಲ್ಲ. ಬಂದೇ ಬಿಡ್ತಾರೆ ಅವರು. ಅವನ್ನೇ ಬರೀ ತಡಿ ನೋಡೋಣ. ಅವ್ರದ್ದಾದ್ರೆ ಕ್ಲಿಯರ್ ಆಗಿ ಹಿಡಿದು ಬಿಡ್ತಾರೆ. ಅವರೇ ಬರಿ ಬಿಡ್ತಾರೆ. ಇಂಥ ಸಿಕ್ಕಿ ಸಾಕು. ಅವ್ರು ನಾ ಯಾಕೆ ಮಾಡಿದ್ರು ತೋರಿಸಿದ್ರೆ ಅವರೆಲ್ಲ.